ಯಾರು ಭಕ್ತಿ ಮಾಡಿದಪ್ಪ ಅಂತಂದ್ರ ಯಾವ ಅವತಾರವನ್ನ ಹುಟ್ಟು ಬಂದಿರತಕ್ಕಂಥ ಯಾವ ನನ್ನ ಶ್ರೀರಾಮನ ಭಕ್ತಿ ಮಾಡಿದ ಯಾವ ನನ್ನ ಬಾಲಬ್ರಹ್ಮಚಾರಿ ಹೌದ ಇದು ಅಲ್ಲಾರದ ಶಕ್ಯ ಭಕ್ತಿಯವನ್ನ ಯಾರು ಮಾಡಿದ್ರು ಶಕ್ಯ ಭಕ್ತಿಯನ್ನು ಯಾರು ಮಾಡಿದ್ರಪ್ಪ ಯಾವ ನನ್ನ ಅರ್ಜುನ್ ಮಾಡಿದ ಹೌದಾ ಮತ್ತ ಇದು ಅಲ್ಲಾರತಿಯವನ್ನ ಯಾರು ಮಾಡಿದ್ರು ಮಾಡಿದ್ರು ಪಾದ ಭಕ್ತಿಯನ್ನು ಯಾರು ಮಾಡಿದ್ರು ಯಾವಕ್ಕಿ ಇವರು ಲಕ್ಷ್ಮೀ ದೇವಿ ಮಾಡಿದ್ರು ಇಲ್ಲಿ ತಂಗಿ ಒಂದು ಮಾತು ಹೇಳ್ತಾನೆ ಕೇಳಿ ಹೇಳ್ತಮ ಅಂದ್ರ ದೈವಲ್ಲಿ ದೇವ್ರು ಅಂತ ನೀ ಹೇಳ್ತಿ ಇಲ್ಲಿ ದೇವ್ರು ಇರಬೇಕಾದ್ರೆ ಹೆಂಗಿರ್ತಾರೆ ಪ್ಪ ಅಂದ್ರ ಅವ್ರವ್ರು ಮಾಡಿರ್ತಕ್ಕಂಥ ಕರ್ಮಗಳಾಗ್ಲಿ ಪಾಪಗಳಾಗ್ಲಿ ಪುಣ್ಯಗಳಾಗಲಿ ಪರೋಕ್ಷಗಳಾಗ್ಲಿ ಹೌದಾ ಅವ್ರವ್ರು ಮಾಡಿರ್ತಕ್ಕಂಥ ದೇವ್ರ ಅವರಿಗೆ ಬಂದಕ್ಕೆ ಅನುಗ್ರಹ ಕೊಡ್ತಾನ ಹೌದು ಇಲ್ಲಿ ಒಂದು ಮಾತು ಹೇಳ್ತಾರ ಜ್ಞಾನಿಗಳ ಮಾಸ್ತಾರೆ ನೋಡ್ರಿ ಒಂದು ಊರೊಳಗ್ ಹೋದ್ರ ಮನುಷ್ಯ ಇರ್ತಾರೆ ಶ್ರೀಮಂತರು ಇರ್ತಾರ ಬಡವರು ಇರ್ತಾರ ಎಟ್ಟೋ ಮಂದಿ ಕಡು ಬಡವರು ಇರ್ತಾರಪ್ಪ ಈಗ ಒಂದು ನನ್ ಒಂದು ನೂರ್ ಎಕರೆ ಹೊಲ ಐತಿ ಒಂದು ಹತ್ತಿಪ್ಪತ್ತು ಟಿಪ್ಪರ್ ಗಾಡಿ ಅದೊಂದು ನನ್ ಹೆಸರಲ್ಲಿ ಒಂದ್ ಇಪ್ಪತ್ ಮೂವತ್ತು ಕೋಟಿ ರೊಕ್ಕದಪ್ಪ ಅಂದ್ರ ಅವರಮಂತನಾಗಿಲ್ಲ ಶಿಮಂತಂದ್ರೆ ಯಾರಿಗು ಯಾರಿಗೆ ಮಣಿ ಬಂದಿದ್ ಹುಡುಗ ಬಹಳ ಚಂದ ಇದ್ದು ನೋಡಕ್ ಬಹಳ ಚಂದ ಇದ್ದು ಹಾಡಿಕ ಬಾರಿ ಮಾಡ್ತಿದ್ದ ಮತ್ತ ಹುಡುಗಿಗೆ ಮತ್ತೆ ಹುಡುಗ ಸೋಡ್ ಮಾಡ್ತಾರ ಹುಡುಗಿರು ಎಷ್ಟು ಬೆಳತ್ ಅಂದ್ರೆ ಹಾ ಹೋಗಿ ಕೇಳಿದ ಮನೆಯಾಗ ಅಂಡ ಹಿಡ್ತಿ ಮಾತಾಡ ಕತ್ತಿದ್ರು ನೋಡಿ ಮಾತಾಡಿದಾಗ ಅವಾಗ ವಿಚಾರ ಮಾಡ್ತಾರ ಏನಂತಾರ ಎಲ್ಲ ಹುಡುಗ ಚಲೋ ಮಾಡದಾನ ಮತ್ತೆ ಹುಡುಗನ ಕರೆಸಬೇಕಾಗ್ಯದ ಒನ್ ಹತ್ರ ಮಿಷನ್ ಆಗ ಅವಾಗ ರಮೇಶ್ ಅನ್ನಾಗ ಫೋನ್ ಹಚ್ಚಿದಾಗ ರಮೇಶ್ ಕಂಬಗಿ ಸುರೇಶ್ ಆಗಿ ಹೇಳಿದಾಗ ಅವಾಗ ಈ ಹುಡುಗಿನ್ ನೋಡಕ್ ನಾ ಹೋಗ್ಬೇಕು ಹುಡುಗಿ ಅವಾಗ ಹೋಗ್ಬೇಕಾದ್ರೆ ಹೆಂಗ ಹೋಗ್ಬೇಕ್ರಿಂಗ್ ಹೋಗಬೇಕು ಅವಾಗ ಹನ್ನೊಂದು ಬಾಳಿ ಹಣ್ಣಿರ್ಬೇಕು ಹದ್ಮೂರ್ ಬಾಳಿ ಹಣ್ಣು ಇರ್ಬೇಕು ಹದಿನೈದು ಬಾರಿ ಹಣ್ಣು ಪರಿ ಬಾಳಿ ಹಣ್ಣು ಬೇಕಿಕ್ಕಿ ಹುಡಿಯಾಗ ಹಾಕಕ್ ಹೌದ್ ಹೌದೌದು ಅವಾಗ ತಗೊಂಡ್ ಕೇಳಿದ ಮಾತಿ ತಲಿಯಾಗ ಹೂ ಹಾಕೋಳಾಕ್ ಹಿಂದ ತುರು ಮಾತ್ರ ನಾನು ಐದು ಮಳ ಹೂ ಬೇಕಾತ್ ಐದು ಮಳ ಹೂ ಅವಾಗ ಇವ ಹುಡುಗ್ ಏನಿದೆ ಅಂತ ಕೇಳೋದೇನ್ ಮಾಡ್ತೀರಿ ಮಶೀನ್ ಹುಡುಗಿ ಏನ್ ಮೂರ್ ನಾಲ್ಕು ಸಲ ಪೌಡರ್ ಹಚ್ಕೊಳ್ಳೋದೇನ ಸಾಬನ್ ಹಚ್ಕೊಳ್ಳೇನು ಲಿಫ್ಟಿಕ್ ಹಚ್ಕೊಳ್ಳೋದೇನಿ ಹಿಕ್ಕೊಳ್ದೇನು ಅವಾಗ ಅರಿವಿ ಹಾಕೊಳ್ಳುದೇನ ಅಲ್ಲ ಈ ಮದಕಿಂತ ನನಗಿಂತ ಮೊದ್ಲ ಹೋಗೋಕ್ಕಿಂತ ಮೊದಲ ಕೆಟ್ಟ ಸಿಂಗ್ ನಾಡ್ತೈತಿ ಯಾಕಂದ್ರ ನಾನೆದಿಂದ ನಿನಗ ಏನಾಗೈತಿ ಶಿಂಗಾರ ಆಯ್ತಿ ಅವಾಗ ತಂಗಿ ಹೇಳಿದಾಗ ನಿನ್ನ ಮನೆಗೆ ನಾ ಹಾ ಬಂದಾಗ ಮಸ್ತಾರ ಅಲ್ಲಿ ನನ್ನ ಆಯ್ಕೆ ಐತಿ ನೀನು ಓಕೆ ಮಾಡುದ ನಾನು ಮಾತ್ರ ಇಕ್ಕೆ ಹಿಂದು ಸರಸುದು ನಾನು ಹೌದು ಅವಾಗ ನಾನು ಮನಸನಿಗೆ ಬದ್ದು ಹುಡುಗಿ ಪಕ್ಕ ನನ್ನ ಕಣ್ಣಿಗೆ ನಡೀತಂದ್ರ ಓಕೆ ಅಂದ್ರ ಓಕೆ ಹಾ ಇಲ್ಲಿಕಂದ್ರ ಪೀಚೆ ಸರಕ ಹಾ ಸರಕ ಸರಕಕ್ಕೆ ಮತ್ತೆ ಮನೆಯಿಗೆ ಕುತ್ತೆ ಇದೆ ಮತ್ತೆ ಗದನ ಹಾಕೋ ಹಾ ಹೌದು ಯಾಕಂದ್ರ ತಂಗಿ ಇಲ್ಲಿ ಪೈರೆ ಪ್ರಥಮದಾಗ ನಿನ್ನ ಮಣಿಗೆ ನಾ ಬಂದಿಲ್ಲ ಹೌದು ಪ್ರಥಮದಾಗ ನಿನ್ನ ಪಾರ್ವತಿ ಆದ್ರೂ ಇಲ್ಲಿ ನನ್ನ ಕೈಲಾಸಾಯ ನಮ್ಮ ಅಪ್ಪನ ಮನೆ ಬಂದಕ್ಕೆ ನಮ್ಮ ಅಪ್ಪನ ಮನೆ ಬಂದಕ್ಕೆ ನಿಮ್ಮ ಓಡಾಳ ಮತ್ತ ನಾ ನಿನ್ನ ಮಣಿಗೆ ಯಾಕೆ ಬರ್ತರೋ ಹಾ ನಿನ್ನ ಮಣಿಗೆನ ಎಂದೆಂತ ಬಂದಿಲ್ಲ ನಾನು ಬೆನ್ನ ಹತ್ತಿ ನಿ ತಿರ್ಕೋತ ಬಂದಿ ಬೆನ್ನ ಹತ್ತಿ மாத்தர பத்திரோ வரதா ¡Gracias! No, no, no. ಸತತ ಕಾರ್ಯಕ್ರಮ ನಡೆದವನು ಎಲ್ಲಾಗ ನಮ್ಮ ಆಶೀರ್ವಾದ ದಿಂದ ಎರಡ ಬಿಡದೆ ನಾ 재미ensive <laughs> ಭೂಮಿ ಮ್ಯಾಲ ಬಿಟ್ಟವಾಗ ಏನೋ ಒನ್ನೆ ಹಾದಿ ಆತ ವಿದ್ಯಾಗೃಹ ಇರುವಾಗ

ಉಳಿದ ಮತ್ತು ಎರಾಗ ಕರ್ಮ ಕಾಂಡ ಒಂದ ಹಾಗೆ ಉಪವಾಸ ಕಾಂಡ ಎರಡ ಹಾಗೆ

ಕ್ಷಣ ಅಂದ್ರ ತಂಗಿ ಆಗ ಏ ಬಸವಣ್ಣವರು ನಮಸ್ಕಾರ ಮಾಡ್ಯಾರ ಏ ಬಸವಣ್ಣವರು ಕಡೆಗೆ ಶರಣಾರ್ಥಿಯ ಆಂಧ್ರ ತಂದೆಯವಾಗ ಇಲ್ಲಿ ಗಣ್ಯನ ನಮಸ್ಕಾರ ಆಗ್ಯಾವ ಹೊಡಗಿ ಬೇಕ ಏನ ಬಾಂದ ಫಸ್ರೆ ನನಗ ಹೇಳ್ತಾಳ ಓದು ಓದು ಬಾ ಇಲ್ಲಿ ಏನು ಹೇಳ್ತಾಳ ಹೆಣ ಮಗಳ ಏನು ಹೇಳ್ತಾ ತುಮ ಇಲ್ಲಿ ಲೈಟ್ ಬಾ ಮತ್ತೆ ಹಾ ಕಾದು ಎದು ಹೊರ ಏಯ್ ತಡಿಕೆಗ ಅವಸರ ಮಾಡ್ ಬಾ ಇಲ್ಲಿ ಲೈಟ್ ಬಾ ಮತ್ತೆ ಲೈಟ್ ತುಮ ಇಲ್ಲಿ ಏನು ಹೇಳ್ತಾಳ ಇಲ್ಲಿ ಹೇಳ್ತಾ ತುಮ ಇಲ್ಲಿ ಜನ್ಮ ಆತನಗಿಲ್ಲ ಜೀವ ಭಾವಕ್ಕ ಹೌದರಾ ಅಂದ್ರ ಇಲ್ಲಿ ಏನ್ ಹೇಳ್ತಾಳೆ ಹೆಣ್ಮಗಳು ಏನ್ ಹೇಳ್ತಾಳು ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕೋ ಸಣ್ಣ ದೊಡ್ಡವರಂಬುದು ತಿಳಿಯದೆ ಅರಿ ಭಾವದಲ್ಲಿ ಬದಲಾಗಿ ಹುದು ಬಿದ್ದರೆ ಹಾಳಾಗಿ ಹಾಳಾಗಿ ಹೋಗ್ತೀರಿ ನೀವು ಉಳಿಯದ ಅಂತ ಹೇಳ್ತಾಳೆ ಹೆಣ್ಮಗಳು ಇಲ್ಲಿ ನೋಡ್ದಂಗೆ ಸಕ್ಕಾಮ್ಯ ಮತ್ತು ನಿಷ್ಕಮ್ಯ ಅಂತ ಎರಡು ಭಕ್ತಿಗಳು ಬರ್ತಾವ ಇಲ್ಲಿ ಸಕ್ಕಾಮ್ಯ ಅಂದ್ರೆ ಹೆಂಗಪ್ಪಾ ಅಂತಂದ್ರೆ ಇಲ್ಲಿ ಸಕ್ಕಾಮ್ಯ ಭಕ್ತಿ ಮಾಡಿದ್ರೆ ಅದಕ್ಕೆ ಫಲ ಸಿಗತದ ಅಂದ್ರೆ ಏನು ಅವನ ರೂಪ ಸಿಗಂಗಿಲ್ಲ ಅಂತ ಹೇಳ್ತಾರ ಇಲ್ಲಿ ನಿಷ್ಕಾಮ್ಯ ಭಕ್ತಿ ಮಾಡಿದಾಗ ಅವ್ನ್ ಏನ್ ಬೇಕಾದ್ರೆ ನೀವು ದುಡ್ಕೊಂಡಿರ ಏನ್ ಬೇಕಾದ್ರೆ ಪ್ರಾಪ್ತಿ ಆಗ್ತದ ಜ್ಞಾನಿಗಳು ಹೌದು ಹೌದು ಇನ್ನು ಸಕ್ಕಾಮಿ ಅಂದ್ರೆ ಹೆಂಗ ನಿಷ್ಕಾಮ್ಯ ಅಂದ್ರೆ ಹೆಂಗ ಹೇಳ್ತಮ್ಮ ಇಲ್ಲಿ ಸಕ್ಕಾಮ್ಯ ಅಂದ್ರೆ ಹೆಂಗ ಹೆಂಗ ಯಾವ್ದೋ ಒಂದು ಹೊಡಿದಾಗ್ಲಿ ಬಡಿದಾಗ್ಲಿ ತುಡುಗು ಮಾಡೋದಾಗ್ಲಿ ಕಳು ಮಾಡೋದಾಗಲಿ ಒಂದು ದರುಡಿ ಇದಕ್ಕೆ ಏನಾಗ್ತಾರಪ್ಪ ಅಂದ್ರೆ ಇದಕ್ಕೆ ಹೇಳ್ತಾರ ಸತ್ಕಾಮ್ಯ ಅಂತ ಹೇಳ್ತಾರ ಹೌದು ಏನಾಗ್ತದಪ್ಪ ಅಂದ್ರೆ ಕ್ಷಣ ಮಾತ್ರವಾಗಿ ಸುಖ ಏನಾಗ್ತದಪ್ಪ ಅಂದ್ರೆ ಕ್ಷಣ ಮಾತ್ರವಾಗಿ ಸುಖ ಇಲ್ಲಿ ನಿಷ್ಕಾಮ್ಯ ಭಕ್ತಿ ಅಂದ್ರೆ ಹೆಂಗಪ್ಪ ಅಂತಂದ ಪರಮಾತ್ಮನ ತಗ್ಗ ಏಕಾಕಾರ ಭಕ್ತಿ ಮಾಡಬೇಕು ಹೌದಿಲ್ಲ ಹೆಂಗ ಭಕ್ತಿ ಮಾಡಬೇಕು ಇಲ್ಲಿ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಅನ್ನು ಹಂತ ಆರು ಗುಣಗಳನ್ನ ತೆಗೆದಿಡಬೇಕಂತ ಹೇಳ್ತಾರ ಜ್ಞಾನಿಗಳು ಈ ಆರು ಗುಣಗಳನ್ನ ತೆಗೆದಕೇರಿಂದ ಅವಾಗ ಏನ್ ಮಾಡ್ಬೇಕು ತೋತ್ರಿನಿಷ್ಟ ಬ್ರಹ್ಮ ಗುರುವಿನವನ್ನ ಮಾಡ್ಕೋಬೇಕಂತ ಹೇಳ್ತಾರ ಅವಾಗ ಗುರುವ ದರ್ಶನ ಆಗಬೇಕಾದ್ರೆ ಮಾಸ್ತಾರ ಅವಾಗ ಏನ್ ಮಾಡ್ಬೇಕು ಮಾಡಬೇಕು ಇಲ್ಲಿ ಗುಣಗಳನ್ನು ತಿಳ್ಕೊಂಡು ಮೂರು ಗುಣಗಳನ್ನ ತಿಳಿದಾಗ ಹೌದಾ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬಾಂಧಕ್ಯ ನಿನಗೆ ಏನು ಬೇಕಾದ ಕೊಡ್ತಾರ ಹೌದು ಹೌದಪ್ಪ ಅದಕ್ಕಾಗಿ ತಂಗಿ ಇಲ್ಲಿ ಹೆಂಗೈತಿ ಅಂದ್ರೆ ಹೇಳ್ತೀನಿ ಕೇಳೋದ ಇಲ್ಲಿ ಸಕಾಮ್ಯ ಮತ್ತು ಹೌದಿಲ್ಲ ನವವಿದ ಭಕ್ತಿಗಳು ಬರ್ತಾವ್ ನವವಿದ್ ನವವಿದತಿಗಳು ಯಾವ ಯಾವ ಒಂದು ಸ್ಮರಣ ಭಕ್ತಿ ಶ್ರವಣ ಭಕ್ತಿ ಅರ್ಚನ ಭಕ್ತಿ ಕೀರ್ತನ ಭಕ್ತಿ ಶಕ್ಯ ಭಕ್ತಿ ಹೌದಾ ಪಾದ ಭಕ್ತಿ ಒಂದನೇ ಭಕ್ತಿ ಆತ್ಮ ನಿವೇದನ ಭಕ್ತಿ ಮತ್ತು ಶಕ್ಯ ಭಕ್ತಿ ಅಂತೇಳಿ ಒಂಬತ್ತು ಭಕ್ತಿಗಳು ಬರ್ತಾವ್ ಹೌದಾ ಇವನ್ ಎಲ್ಲಾ ಭಕ್ತಿ ಮಾಡಿದ ಅವರು ಯಾರು ಯಾರು ಇವನ ಭಕ್ತಿ ಯಾರು ಮಾಡಿದ್ರು ದಾಶ್ಯ ಭಕ್ತಿ ಯಾವ ಮಾಡಿದ ನನ್ನ ಬ್ರಹ್ಮಚಾರಿ ಹನುಮಂತ ಮಾಡಿದ ಯಾರು ಭಕ್ತಿ ಮಾಡಿದ ಯಾರು ಯಾರು ಭಕ್ತಿ ಮಾಡಿದಪ್ಪ ಅಂತಂದ್ರ ಒಳ್ಳೆ ಅವತಾರವನ್ನ ಹುಟ್ಟು ಬಂದಿರತಕ್ಕಂಥ ಯಾವ ನನ್ನ ಭಕ್ತಿ ಮಾಡಿದ ಯಾವ ನನ್ನ ಬಾಲಬ್ರಹ್ಮಚಾರಿ ಹೌದು ಮತ್ತೂಲ್ಲದ ಶಕ್ಯ ಭಕ್ತಿಯವನ್ನ ಯಾರು ಮಾಡಿದ್ರು ಶಕ್ಯ ಭಕ್ತಿಯನ್ನು ಯಾರು ಮಾಡಿದ್ರಪ್ಪ ಯಾವ ನನ್ನ ಅರ್ಜುನ್ ಮಾಡಿದ ಮತ್ತಾರದ ಪಾದ ಭಕ್ತಿಯನ್ನು ಯಾರು ಮಾಡಿದ್ರು ಮಾಡಿದ್ರು ಪಾದ ಭಕ್ತಿಯನ್ನು ಯಾರು ಮಾಡಿದ್ರು ಯಾವಕ್ಕಿ ಇವರು ಲಕ್ಷ್ಮೀ ದೇವಿ ಮಾಡಿದ್ರು ಇಲ್ಲಿ ತಂಗಿ ಒಂದು ಮಾತು ಹೇಳ್ತಾನೆ ಕೇಳಿ ಹೇಳ್ತಮ್ಮ ಅಂದ್ರ ದೈವಲ್ಲಿ ದೇವ್ರು ಅಂತ ನೀ ಹೇಳ್ತೀವಿ ಇಲ್ಲಿ ದೇವರು ಇರಬೇಕಾದ್ರೆ ಹೆಂಗಿರ್ತಾರಪ್ಪ ಅಂತಂದ್ರೆ ಅವ್ರು ಅವ್ರು ಮಾಡಿರ್ತಕ್ಕಂಥ ಕ್ರಮಗಳ ಪಾಪಗಳಾಗ್ಲಿ ಪುಣ್ಯಗಳಾಗ್ಲಿ ಪರೋಕ್ಷಗಳಾಗಲಿ ಅವ್ರವರು ಮಾಡಿರ್ತಕ್ಕಂತ ಅವರಿಗೆ ಬಾಧಕಿಯನ್ನು ಅನುಗ್ರಹ ಕೊಡ್ತಾರ ಹೌದು ಇಲ್ಲಿ ಒಂದು ಮಾತು ಹೇಳ್ತಾರ ಜ್ಞಾನಿಗಳ ಮಾಸ್ತಾರೆ ನೋಡ್ರಿ ಒಂದ್ ಊರೊಳಗ ಹೋದ್ರು ಮನುಷ್ಯ ಇರ್ತಾರೆ ಶ್ರೀಮಂತರು ಇರ್ತಾರ ಬಡವರು ಇರ್ತಾರ ಎಷ್ಟೋ ಮಂದಿ ಕಡು ಬಡವರು ಇರ್ತಾರ ಹೌದು ಈಗ ಒಂದು ನನ್ ಒಂದು ನೂರ್ ಎಕರೆ ಹೊಲ ಐತಿ ಒಂದ್ ಹತ್ತ ಇಪ್ಪತ್ತು ಟಿಪ್ಪರ್ ಗಾಡಿ ಅದಾವ ನಾನು ಒಂದ್ ನನ್ನ ಹೆಸರಲ್ಲಿ ಒಂದ್ ಇಪ್ಪತ್ತ್ ಮೂವತ್ತು ಕೋಟಿ ಲಕ್ಕದಪ್ಪಾ ಅಂದ್ರ ಅವ್ರೀಮಂತನಾಗಿಲ್ಲ ಶ್ರೀಮಂತಂದ್ರ ಯಾರಿಗು ಮಣಿ ಒಳಗ್ ನೋಡ್ರಿ ಇವತ್ತ ಬಡೋಣ ಇರ್ಲಿ ಬಡೋಣ ಇರ್ಲಿ ಬಂದಿರತಕ್ಕಂತ ಒಬ್ಬ ಬೇಡಿ ಬಿಕಾರಿ ಆಗಲಿ ಒಬ್ಬ ಯಾವನ ಮನಿಗ್ ಬಂದಪ್ಪ ಅಂತಂದ್ರ ಬಂದ ಕುಳ್ಳ ಅವಾಗ ಬಂದಿರ್ತಕ್ಕಂತ ಮಣಿ ಒಳಗ್ ಇವತ್ತು ಒಂದ ತುತ್ತ ಅನ್ನರಾಗಿನೇ ಒಂದು 10 ರೂಪಾಯಿ ಒಳಗ ಒಂದ್ ರೂಪಾಯಿ ಅವನ ಕೊಟ್ಟಪ್ಪ ಅಂತ ಅವನಂತ ಈ ಶ್ರೀಮಂತ ಭೂಮಿ ನಿಮಗೆ ಜಗತ್ತದ ಯಾವನು ಇಲ್ಲ ಅಂತ ಹೇಳ್ತಾರ ಜ್ಞಾನಿಗಳು ಹೌದು ಹೌದು ಯಾಕಂದ್ರೆbmodತರ ಶ್ರೀಮಂತ ಬೇಕಾದಟ್ಟಿದ್ರು ಸಹಿತ ಅವನ ಮನಸ್ಸನ್ನು ಸ್ವಚ್ಛ ಇರಲಿಕ್ಕೆ ಅಂದ್ರೆ ಗುಣಾನದೊಳ ಇರಲಿಕ್ಕೆ ಅಂದ್ರೆ ತಗೊಂಡ ಇಲ್ಲ ಮಾಡ್ಲಿಕ್ಕೆ ಯಾಕಂದ್ರೆ ಈ ಮಾನವ ಮನುಷ್ಯ ಹುಟ್ಟಿ ಬಂದ ಬಳಕ ಇದು ಹೆಂಗಪ್ಪಾ ಅಂತ ಅಂದ್ರೆ 84 ಲಕ್ಷ ಜೀವ ರಾಶಿಗಳನ್ನು ತಿರಿಗಿ ತಿರಿ ಹುಟ್ಟಿ ಬಂದದ ಹೌದಲ್ಲ ಅಂಡಜೇ 21 ಲಕ್ಷ ಅಂಡಜೇ 21 ಲಕ್ಷ ಜಲಜೇ ಇ ಪ್ಪತ್ತೊಂದು ಲಕ್ಷ ಇದು ಅದ ಉದ್ಭುಜ ಇಪ್ಪತ್ತೊಂದು ಲಕ್ಷ ಹಿಂಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಇದು ಹೆಂಗಾಗೈತಿಪಾ ಅಂದ್ರ ಅರಿವಿನ ಚಲಮ ಹುಟ್ಟಿ ಬಂದದ ಹೌದೌದು ಅದಕ್ಕಾಗಿ ಜ್ಞಾನಿಗಳು ಒಂದು ಮಾತು ಹೇಳ್ತಾರೆ ಮಾನವ ಜನ್ಮ ದೊಡ್ಡದು ದೊಡ್ಡದು ಹಾನಿ ಮಾಡ್ಕೊಂಡಿದ್ರಿ ಹುತ್ತಪ್ಪಗಳಿರಿ ಅಂತ ಹೇಳ್ತಾರ ಹೌದ ಮಾಸ್ತಾರ ಮಾನವ ಮನುಷ್ಯ ಒಂದ್ ಗತಿ ಒದರ್ತೈತಿ ಮತ್ತ್ ಇದು ಅನ್ನಾರ್ದ ನಾಯಿ ಗತಿ ಒದರ್ತೈತಿ ಬೆಕ್ಕಿನ ಗತಿ ಒದರ್ತೈತಿ ಮತ್ತ್ ಇದು ಎಮ್ಮಿ ಗತಿ ಒದರ್ತೈತಿ ಮತ್ ಇದು ಅನ್ನಾರ್ದ ಆಕಳ ಗತಿ ಒದರ್ತೈತಿ ಹೌದಾ ಯಾಕೆ ಓದ್ತೈತ್ರಿ ಎಲ್ಲಾ ಏನ್ ಮಾಡೈತಿಪ್ಪ ಅಂತಂದ್ರ ಎಪ್ಪತ್ನಾಕು ಲಕ್ಷ ಜೀವರಾಶಿ ರಾಶಿ ಹೋಗಿ ಅಡುಕಾಗಿ ಬಂದದ ಈ ಮಾನವ ಜನ್ಮ ಹೌದಾ ಅದಕ್ಕಾಗಿ ಅರಿವಿಗೆ ಹುಟ್ಟಿ ಬಂದತ್ತಂದ್ರೆ ಇಲ್ಲಿ ಅರಿವು ಬೇಕಾದ್ರೆ ಒಂದು ಗುರುವಿನ ತಮ್ಮ ಮಾಡ್ಕೋಬೇಕಾಗ್ಯಾರು ಇದಂಗೈತಿ ಹೇಳ್ತಾರೆ ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರೆ ಹೆಂಗಾಗ್ಬೇಕ್ರಿ ಹೆಂಗ್ ಮಾಡ್ಬೇಕು ನಾವು ಈ ಮಾನವ ಜನ್ಮ ರಕ್ತ ಮೋಸ ಚರ್ಮದಿಂದ ಇದ್ದಿರ್ತಕ್ಕಂಥ ಹೆಂಗ ಅಂದ್ರ ಮೌಸ ಪಿಂಡಿರ್ತಕ್ಕ ಕೂಡಿರ್ತಕ್ಕಂತ ಈ ಮಾನವ ಶರೀರ ಹೌದ್ರ ಇದು ಹೆಂಗ ಸಫಲ ಆಗ್ತದ ಹೆಂಗ ಮಾಡ್ಕೋಬೇಕು ಸಫಲಾಗಬೇಕಾದ್ರ ಇದಕ್ಕೇನ್ ಬೇಕು ಒಬ್ಬ ಗುರು ಬೇಕಾಗ್ತಾನ ಮಾಡ್ಕೊಂಡಾಗ ಆ ಗುರುವಿನ ಮಾಡ್ಕೊಂಡಾಗ ಗುರು ಏನ್ ಮಾಡ್ತಾರಪ್ಪ ಅಂದ್ರ ಒಂದು ಮಾರ್ಗವನ್ನ ತೋರಿಸ್ತಾನೆ ಹೌದಾ ಈ ಏನ್ ಮಾಡ್ಬೇಕಪ್ಪ ಅಂತಂದ್ರ ತನ್ನಲ್ಲಿ ಇರ್ತಕ್ಕಂತ ಏನ್ ಮಾಡ್ಬೇಕು ತನು ಮನ ಧನವನ್ನ ಪೈಲೆ ಪ್ರಥಮದ ಗುರುವಿಗೆ ಅರ್ಪಣೆ ಮಾಡ್ಬೇಕಾಗ್ತದ ಹೌದ ಹೌದಾ ತನು ಅಂದ್ರ ಶರೀರ ಮನ ಅಂದ್ರ ಮನಸ್ಸ ದನ ಅಂದ್ರ ಹಣ ಹೌದ ಇವ ಎಲ್ಲ ನಾನ ಅಂತ ಸ್ವಕ್ಕಿಲೆ ತಿರುಗಬಾರದು

ಮಾತ್ರ ಪೆಂಡ್ ಆಯ್ತಪ್ಪ ಅಂತಂದ್ರೆ ಗುರು ಸಫಲ ಹೇಳಿ ಜ್ಞಾನಿಗಳು ಹೇಳ್ತಾರ ಯಾಕಂದ್ರೆ ತಂಗಿ ನಿರ್ಮ ಭೂಮಿ ತೆಲಮ್ಯಾಗ ಗಂಡಣ್ಣು ಹೆಚ್ಚಿಗೆ ಅದಾನ ಗುರು ಅಣ್ಣು ಹಂತವ ದೊಡ್ಡವಾದ ಮತ್ತ ಪರಮಾತ್ಮ ಅನ್ನುವ ಜಗತ್ತದ ಹುಟ್ಟ ಸಾಕಾವ ಸಾಕಾಣ ಮಾಪದಾನ ಯಾಕಂದ್ರೆ ಈ ಗುರು ಅಣ್ಣು ಅಂತ ಶಬ್ದ ದಾರದ ಹೌದು ಮತ್ತೆ ಹೇಳ್ತಾಳೆ ಹೆಣ್ಮಗಳು ಏನ್ ಅಂದ್ರನ ಸಾಧು ಅಂದ್ರೆ ಏನಪ್ಪಾ ಅಂದ್ರ ಸುಮಾರು ಹೇಳ್ತಾಳ ಅಂದ್ರ ಸಾಧು ಯಾರಿಗರಣ ಏರಿಗಣ್ಣಲ್ಲಿ ನಿನಗೆ ಏನಂತ ಕರೀಲಿ ಅಂತ ಹೇಳ್ತಾಳೆ ತಂಗಿ ಸಾಧು ಅಂದ್ರೆ ಹೆಂಗ್ ನಿನಗೆ ಎರಡು ಅಕ್ಷರ ಮಾತು ಹೇಳ್ತಾನೆ ಕೇಳುವ ಸಾಂದ್ರ ಆರು ಧೂ ಅಂದ್ರೆ ತೊಳಿ ಸಾಂದ್ರ ಆರು ಅಂದ್ರೆ ಯಾವ ಕಾಮ ಕ್ರೋಧ ಲೋಭ ಮೋಹ ಮತ ಮಚ್ಛರ ಇವನ ಆರು ಗುಣಗಳನ್ನು ತಿಳಿದವ ಮಾತ್ರ ಸಾಧು ಆಗಕ್ಕೆ ಬರ್ತದ ಇಲ್ಲಿಗಂದ್ರೆ ಎಲ್ಲಾರು ಸೋದು ಆಗ್ಬೇಕಾಗ್ತದ ಯಾಕಂದ್ರೆ ಈ ಸಾಧುನ ಬಹಳ ನಿಯಮ ಇರ್ತದ ಬಹಳ ಧರ್ಮ ಇರ್ತದ ಯಾವ ನಮ್ಮ ಲಕ್ಷಣ ಸಿದ್ಧಿಲಿಂಗ್ ಕೊಡಿ ಅಲ್ಲ ಿಂಗ ಯಾವ ನಮ್ಮ ಸೊಲ್ಲಾಪುರ ಸಿದ್ದರಾಮ ಹೌದು ಯಾವ ನಮ್ಮ ಹುಬ್ಬಳ್ಳಿ ಸಿದ್ದಾರೋಡ್ ಯಾವ ನಮ್ಮ ನಡೆದಾಣು ದೇವರಾಗಿರ್ತಕ್ಕಂಥ ಯಾವ ನಮ್ಮ ವಿಜಯಪುರ ಸಿದ್ದೇಶ್ವರಪ್ಪಗಳು ಜಗತ್ತದಲ್ಲಿ ಏನ್ ಮಾಡಿದ್ರು ಈ ರಂಡಿ ಹಂಚಿಕೆ ಒಂದು ಬಿಟ್ರು ರಂಡಿ ಹಂಚಿಕೆ ಅಂದ್ರೆ ನೀನ್ ತಪ್ಪು ಶರೀರ ಅನ್ನು ಹತ್ತದ ರಂಡಿ ಹಂಚಿಕೆ ಬಿಟ್ಟಾರವ್ರ ಈ ಶರೀರ ಅನ್ನು ಹತ್ತದ ಏನೈತಿಪ್ಪ ಅಂತಂದ್ರೆ ಇದು ಒಮ್ಮೆ ನಾಶ ಆಗಿ ಕವಿಗಳು ಒಂದು ಮಾತು ಹೇಳ್ತಾರೆ ಹೇಳ್ತಾರು ಆ ನಂದ ಆತ್ಮನ ಬೆಳಕ ಹೊಳಿಯತ್ತ ಒಂದ್ ಮನೆಯ ಸ್ಥಳಕ್ಕೆ ಈ ಮನ ಜಲಕ ಮಾಡಿದ ಮೇಲೆ ಫಲಕ ದೇಹಕ್ಕ ಜಲಕಿ ಅಂತ ಹೇಳ್ತಾರ ಜ್ಞಾನಿಗಳು ಹೌದು ಹೌದು ಯಾಕಂದ್ರ ಇದು ಏನು ಶರೀರ ಐತಿ ಈ ಶರೀರಕ್ಕೆ ಎತ್ತ ಬಟ್ಟೆ ಉಡಿಸಿದ್ರೆ ಏನು ಬೆಳ್ಳಿ ಹಾಕಿದ್ರೆ ಏನು ಬಂಗಾರ ಹಾಕಿದ್ರೆ ಏನು ಪೌಡರ್ ಹಚ್ಚಿದ್ರೆ ಏನು ಲಿಪ್ಸ್ಟಿಕ್ ಹಚ್ಚಿದ್ರೆ ಏನು ಇದಕ್ಕೆ ಏನು ಬೇಕಾದ ಸಿಂಗಾರ ಮಾಡಿದ್ರ ಸಹಿತ ನಿಸ್ಪರಾಗಿ ಹೋಗುದ ಹೇಳ್ತಾರ ಹೌದು ಯಾಕಂದ್ರೆ ಈ ಶರೀರ ಹೊಟ್ಟಿ ಬಂದ ಬಳಕ ಏನೈತಿ ಮಾಸ್ತಾರ ಈ ಮಣ್ಣಿನಕಾಯಿ ಮಣ್ಣಿಗಾಯಿ ಹೋಗುದದ ಈ ಶರೀರನ್ನು ಹಂತದ ಏನೈತಿ ಅಂದ್ರೆ ಬೆನ್ನ ಹತ್ತಿ ಬೇಡ್ರಿ ಈ ಅನ್ನು ಹಂತದ ಹೆಚ್ಚಿಗೆ ಐತಿ ಅನ್ನು ಹಂತದ ಶ್ರೇಷ್ಠ ಐತಿ ಅಂದ್ರೆ ಜ್ಞಾನ ಹೇಳ್ತಾರ ಹೌದು ಹೌದು ತಮ್ಮ ಅದಕ್ಕಾಗಿ ಮಾಸ್ತಾರೆ ಮತ್ತೆ ಇದು ಅಲ್ಲರ್ದ ಹೆಣ್ಣು ಮಕ್ಕಳು ಏನ್ ಹೇಳ್ತಾರೆ ಒಳಗೆ ತುಂಬ ಬಂದ ನೋಡ್ರಿ ಕ್ಯಾಲಿ ಯಾವ ಕ್ಯಾಲಿ ಹಾಡು